ಕೆಂಡದಂತಾದ ಬಿರು ಬಿಸಿಲಿಗೆ ಜನರು ತತ್ತರಿಸಿ ಹೋಗಿದ್ದಾರೆ. ಮಳೆ ಕೊರತೆಯಿಂದಾಗಿ ಕೆರೆ ಕಟ್ಟೆಗಳು ಕೂಡ ಬತ್ತಿ ಹೋಗಿವೆ. ಕುಡಿಯುವ ನೀರಿಗಾಗಿ ಎಲ್ಲೆಲ್ಲೂ ಹಾಹಾಕಾರ ಶುರುವಾಗಿದ್ದು, ಪ್ರಾಣಿ ಪಕ್ಷಿಗಳ ಸ್ಥಿತಿ ಹೇಳತೀರದಾಗಿದೆ. ಇದರಿಂದಾಗಿ ಪ್ರಾಣಿ ಪಕ್ಷಿಗಳ ರೋದನೆಗೆ ಮನಮಿಡಿದಿರುವ ಯುವಕರ ತಂಡವೊಂದು ನೀರಿನ ದಾಹ ತಣಿಸಲು ಕಾರ್ಯ ಮಾಡುತ್ತಿದೆ. ಹೌದು, ಮಳೆ ಕೊರತೆಯಿಂದಾಗಿ ರಾಜ್ಯದ ಬಹುತೇಕ ಕಡೆ ಹನಿ ನೀರಿಗೂ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ರಾಜ್ಯದ ಗಡಿ ಜಿಲ್ಲೆಯಾಗಿರುವ ಬೀದರ್ನಲ್ಲೂ ಬಿಸಿಲಿನ ತಾಪಗೇರ್ತಿದ್ದು ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ತನಕ ಉಷ್ಣಾಂಶ ದಾಖಲಾಗುತ್ತಿದೆ. ಇದರಿಂದ ಜನ ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳು ಕೂಡ ಬಸವಳಿದಿದ್ದು, ರಣ ಬಿಸಿಲಿಗೆ ನೀರು ಆಹಾರವಿಲ್ಲದೆ ಪರದಾಡುತ್ತಿವೆ. ಇದಕ್ಕೆ ಮನಮಿಡಿದಿರುವ ಬೀದರ್ನ ಸ್ವಾಭಿಮಾನಿ ಗೆಳೆಯರ ಬಳಗವು ಪ್ರಾಣಿ ಪಕ್ಷಿ ನೀರಿನ ದಾಹ ತಣಿಸುತ್ತಿದ್ದಾರೆ. ಅರಣ್ಯ ಪ್ರದೇಶಗಳಲ್ಲಿ ಸಿಮೆಂಟ್ ತೊಟ್ಟಿಗಳನ್ನ ನಿರ್ಮಿಸಿ ದಿನಂಪ್ರತಿ ನೀರು ಒದಗಿಸುತ್ತಿದ್ದಾರೆ. ಈ ಕುರಿತು ಸ್ವಾಭಿಮಾನಿ ಗೆಳೆಯರ ಬಳಗದ ಅಧ್ಯಕ್ಷರಾದ ಚಂದ್ರಶೇಖರ್ ಹೇಳಿದ್ದು ಹೀಗೆ.
ನಮ್ಮದು ಸ್ವಾಭಿಮಾನಿ ಗೆಳೆಯರ ಬಳಗದ ಒಂದು ಕನಸೇನಿದೆ, ಬೇಸಿಗೆ ಬಂತಂದ್ರೆ ಭಾಳ ಬಿಸಿಲು ಹೆಚ್ಚಿಗಾಗಿ ಕುಡಿಯೋ ನೀರಿಗೆ ತಾತ್ಸಾರ ಆಗ್ತಾಯಿದೆ. ಇವತ್ತು ನಾವು ನೋಡಿರ್ಬೋದು ಮೀಡಿಯಾಗಳಲ್ಲಿ ಮತ್ತು ಎಲ್ಲ ಕಡೆ ಬೆಂಗಳೂರದ್ದು ಬೀದರ್ ಎಲ್ಲ ಪೂರಾ ರಾಜ್ಯಾದ್ಯಂತ ನೀರಿಗೆ ಹಾಹಾಕಾರ ಇದ್ದಿದೆ. ಅಂಥ ಸಂದರ್ಭದಲ್ಲಿ ವನ್ಯ ಪ್ರಾಣಿಗಳು ಕೂಡ ನೀರು ಬೇಕಲ್ಲ, ಅದಕ್ಕೋಸ್ಕರ ಏನದಂದ್ರೆ ಆ ಕಡೆ ಆ ದಿಕ್ಕಿನಲ್ಲಿ ವಿಚಾರ ಮಾಡಿ ನಮ್ಮ ಸ್ವಾಭಿಮಾನಿ ಗೆಳೆಯರ ಬಳಗದ ವತಿಯಿಂದ ಒಂದು ಜಂಗ್ಲತ್ತೊಳಗೆ ನಮ್ಮದೇನು ಈ ಬೀದರ್ ಸುತ್ತಮುತ್ತಲಿನ ಎಲ್ಲೆಲ್ಲಿ ಕಾಡುಗಳಿವೆ ಅಲ್ಲೆಲ್ಲ ಕೂಡ ನಮ್ಮ ಗೆಳೆಯರ ಬಳಗದ ವತಿಯಿಂದ ನಾವು ಒಂದು ಸಿಮೆಂಟ್ ತೊಟ್ಟಿಗಳನ್ನು ನಿರ್ಮಾಣ ಮಾಡಿದೆವು. ನಾವು ಸಿಮೆಂಟ್ ತೊಟ್ಟಿಗಳನ್ನು ನಿರ್ಮಾಣ ಮಾಡಿ ಪ್ರತಿ ದಿನ ಪಾಳಿ ಮುಖಾಂತರ ನಾವೆಲ್ಲ ಗೆಳೆಯರು ಕೂಡ್ಕೊಂಡು ವಾಟರ್ can ತೊಗೊಂಡು ಬಂದು ನಾವು ಅದು ತುಂಬುವಂಥ ಕೆಲಸ ಮಾಡ್ತೇವೆ ಅಂತ.
ಇನ್ನು ಸ್ವಾಭಿಮಾನಿ ಗೆಳೆಯರ ಬಳಗವು ಪ್ರಾಣಿ ಪಕ್ಷಿಗಳು ಹೆಚ್ಚಿರುವ ಚಿಟ್ಟ ಅರಣ್ಯ ಮತ್ತು ಬೆಳ್ಳೂರ ಅರಣ್ಯ ಪ್ರದೇಶಗಳ ಸುತ್ತಮುತ್ತ ಹತ್ತಾರು ಕಡೆಗಳಲ್ಲಿ ನೀರಿನ ತೊಟ್ಟಿಗಳನ್ನ ನಿರ್ಮಿಸಿದ್ದಾರೆ. ಯುವಕರು ನಿರ್ಮಿಸಿರುವ ನೀರಿನ ತೊಟ್ಟಿಯಲ್ಲಿ ದಿನಂಪ್ರತಿ ನೂರಾರು ಕಾಡು ಪ್ರಾಣಿಗಳು ಹಾಗೂ ಪಕ್ಷಿಗಳು ನೀರಿನ ದಾಹ ತಣಿಸಿಕೊಳ್ತಿವೆ. ಯುವಕರಿಗೆ ಇದು ಮತ್ತಷ್ಟು ಪ್ರೇರಣೆ ನೀಡಿದ್ದು, ಈ ಕುರಿತು ಸ್ವಾಭಿಮಾನಿ ಗೆಳೆಯರ ಬಳಗದ ಸದಸ್ಯ ಪ್ರವೀಣ್ ಹೇಳಿದ್ದು ಹೀಗೆ.
ನಾವು ಯಾರೂ ಗೌರ್ಮೆಂಟ್ ಎಂಪ್ಲಾಯ್ ಅಂತೂ ಇಲ್ಲ, ಎಲ್ಲೋ ಪ್ರೈವೇಟಲ್ಲಿ ನಾವು ಕೆಲಸ ಮಾಡಿಕೊಂಡು ಏನೋ ಸಮಾಜಕ್ಕೊಂದು ಒಳ್ಳೆ ಕಾರ್ಯ ಮಾಡೋಣ ಅಂತ ಪ್ರತಿ ವರ್ಷ ನಾವು ದಿನೇ ದಿನ ಒಂದು ಕೆಲಸ ಜಾಸ್ತಿ ಮಾಡ್ಕೋತೇವೆ. ಬೇಸಿಗೆಯಲ್ಲಿ ಸ್ಪೆಷಲಿ ಅಂತಂದರೆ ನಾವು ಕಾಡಿನಲ್ಲಿ ನೀರು ಸರಬರಾಜು, ಕಾಡಿನ ಆಯಿತು, ಈಗ ನಾಡಿಗೋಸ್ಕರ ಏನಾದರೂ ಮಾಡೋಣ ಅಂತ ನಾವು ಎಲ್ಲಿ ಸ್ಟ್ರೀಟ್ಸಲ್ಲಿ ಇರ್ತಲ್ಲ ಆ ಥರ ಈ ಥರ ಆರ್ಟಿಫಿಷಿಯಲ್ ತೊಟ್ಟಿಗಳನ್ನು ನಾವು ಕ್ರಿಯೇಟ್ ಮಾಡಿ ಕಟ್ಟಿದ್ದೀವಿ. ಈ ಸಲ ಒಂದು ನೂರು ಪ್ಲಾಂಟ್ ನೂರು ಈ ಸಲ ಸೆಟಪ್ ಮಾಡಿದ್ದೀವಿ. ಇದೇ ಥರ ಎಲ್ಲ ಏರಿಯಾದಲ್ಲೂ ಹೋಗು, ಪ್ರತಿಯೊಂದು ಮನೆ ಮನೆಗೂ ಆ ಥರ ಎಲ್ಲೆಲ್ಲಿ ಇದು ಇರುತ್ತೆ, ಗಾರ್ಡನ್ಸ್ ಇರುತ್ತೆ, ಆ ಥರ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಕಡೆಯಿಂದ ನಾವು ಸಪ್ಲೈ ಮಾಡ್ತಾಯಿದ್ದೇವೆ. ಇನ್ನು ಅವರಿಗೂ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಎಲ್ಲಾದರೂ ಯಾರು ಫೆಸಿಲಿಟಿ ಇದ್ದರೆ ನೀವು ಕಟ್ಕೊಳ್ಳಿ ಅಂತೇಳಿ.
ಒಟ್ನಲ್ಲಿ ಸದಾಕಾಲ ಬರಗಾಲವನ್ನೇ ನೋಡುವ ಬೀದರ್ ಜನತೆಗೆ ಈ ವರ್ಷದ ಬಿಸಿಲಿನ ತಾಪಮಾನ ಮತ್ತಷ್ಟು ಹೊಡೆತ ಕೊಟ್ಟಿದ್ದು, ಕುಡಿಯುವ ನೀರಿನ ಸಮಸ್ಯೆ ಹೇಳತೀರದಾಗಿದೆ. ಇದರ ನಡುವೆಯೂ ಬಿಸಿಲಿನಿಂದ ಕಂಗೆಟ್ಟಿರುವ ಪ್ರಾಣಿ ಪಕ್ಷಿಗಳ ನೀರಿನ ದಾಹ ತಣಿಸುತ್ತಿರುವ ಈ ಯುವಕರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ.